ಸಾನ್ಯಾ ಸಾಮ್ರಾಟ್ನ ತಡಿಯೋಕಂತ ಅವನ ಹಿಂದ ಹಿಂದೆನೇ ಓಡ್ತಿದ್ಲು ಹೋಗೋ ಹರಿಬರಿಲಿ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಡಿಕ್ಕಿ ಹೊಡಿತಾಳೆ ಆಗ ಆ ಶ್ರೀಮಂತ ವ್ಯಕ್ತಿಯ ಕಾಸ್ಟ್ಲಿ ಸೂಟ್ ಮೇಲೆ ವೈನ್ ಚೆಲ್ಲುತ್ತೆ ಸಾರಿ ಸಾರಿ ಕ್ಯಾಮೆಟ್ ನನಗೆ ಕ್ಷಮಿಸ್ಬಿಡಿ ನನಗೆ ಗೊತ್ತಾಗ್ಲಿಲ್ಲ ಕಣ್ಕಾಣ್ಸಲ್ವಾ ಈ ಗಮಾರಿನ ಒಳಗೆ ಯಾರು ಬಿಟ್ಟಿದ್ದು ನಿನಗ್ ಗೊತ್ತಿದ್ಯಾ ಈ ಸೂಟಿನ್ ಬೆಲೆ ಎಷ್ಟು ಅಂತ ಇಪ್ಪತ್ತು ಲಕ್ಷದ ಸೂಟಿದು ನನಗೆ ಕ್ಷಮಿಸ್ಬಿಡಿ ಸರ್ ನಂಗೆ ಗೊತ್ತಾಗ್ಲಿಲ್ಲ ನಾನ್ ಬಿಟ್ಬಿಡಿ ನಿನಗೆ ಅನ್ಸುತ್ತೆ ನಿನ್ನ ನಾಷ್ಟು ಸುಬ್ಬವಾಗಿ ಬಿಡ್ತೀನಿ ಅಂತಾನ ಈ ಸೂಟಿನ್ ಬೆಲೆ ಚುಕ್ತ ಮಾಡು ಇಲ್ಲಾಂದ್ರೆ ಅಂದ್ರೆ ಇಲ್ಲ ಏನ್ ಮಾಡ್ತೀಯ ಹೇಳು ಏನ್ ಮಾಡ್ತೀಯ ಅರೇ ವಾ ಮತ್ತೊಬ್ಬ ಬೀದಿಲ್ ಭಿಕ್ಷೆ ಬೇಡ ಬಿಕಾರಿ ಅನ್ನಿಸ್ತಿದೆ ಈ ರೆಸ್ಟೋರೆಂಟ್ನ ಸ್ಟ್ಯಾಂಡರ್ಡ್ಸ್ ತುಂಬಾ ಹಾಳಾಗಿ ಹೋಗಿದೆ ಬೇಡ ಈಗಿಂದ ಈಗ್ಲೇ ನನ್ನ ಹೆಂಡತಿ ಹತ್ರ ಕ್ಷಮೆ ಕೇಳು ಬೇಡ ಪ್ಲೀಸ್ ನಾನಾ ನಾನ್ ಕ್ಷಮೆ ಕೇಳ್ಬೇಕಾ ನಿನಗ್ ಗೊತ್ತಿದೆಯೋ ನಾನ್ ಯಾರು ಅಂತ ಸಾಮ್ರಾಟ್ ಶಮಿ ಕೇಳೋ ಹೊರಟ್ ಹೋಗೋಣ ಇಲ್ಲಿಂದ ಹಿಸ್ತಿ ಹುನರು ಸಿಂಗಾನಿಯಾ ಇಂಡಸ್ಟ್ರೀಸ್ ಲೆಟ್ಸ್ ಗೋ ಪ್ಲೀಸ್ ನಿಂಗೆ ಹೇಳ್ತಿರೋದು ಅರ್ಥ ಆಗ್ತಿಲ್ವಾ ನಾನು ಹೇಳ್ತಿದ್ದೀನಿ ಕ್ಷಮೆ ಕೇಳೋ ನಾನು ಹೆಂಡತಿ ಹತ್ರ ಈಗಿಂದ ಈಗಲೇ ಇಲ್ಲ ಅಂದ್ರೆ ನೀನು ಜೀವನ ಪರ್ಯಂತ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಸಾಮ್ರಾಟ್ನ ಮಾತು ಕೇಳಿ ಆ ಶ್ರೀಮಂತ ವ್ಯಕ್ತಿ ಕೋಪದಲ್ಲಿ ಕ್ರೋಧಿತನಾಗ್ತಾನೆ ಪೂರ್ತಿ ರೆಸ್ಟೋರೆಂಟ್ ಇದನ್ನ ನೋಡ್ತಿತ್ತು ನಾನು ಈ ಸಿಟಿಯ ಅತಿ ದೊಡ್ಡ ವಜ್ರದ ವ್ಯಾಪಾರಿ ದೊಡ್ಡ ದೊಡ್ಡ ಶ್ರೀಮಂತರು ಮಂತ್ರಿ ರಾಜಕಾರಣಿ ಎಲ್ರು ನನ್ನ ಪಾಕೆಟ್ ನಲ್ಲಿದ್ದಾರೆ ನಾನ್ ಮನ್ಸ್ ಮಾಡಿದ್ರೆ ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ಹೇಳ ಹೆಸರಿಲ್ದಿರೋ ತರ ಮಾಡ್ಬಿಡ್ತೀನಿ ಅಲ್ಲಿವರೆಗೂ ಆ ವ್ಯಕ್ತಿ ಸಾಮ್ರಾಟ್ ಮಾತನ್ನ ಅರ್ಥ ಮಾಡ್ಕೊಳೋಷ್ಟ್ರಲ್ಲಿ ಸಾಮ್ರಾಟ್ ತನ್ನ ಫೋನ್ ತೆಗೆದು ಯಾರಿಗೋ ಒಂದು ಮೆಸೇಜ್ ಕಳಿಸ್ತಾ ಮರುಕ್ಷಣನೇ ಆ ಶ್ರೀಮಂತ ವ್ಯಕ್ತಿಗೆ ಒಂದ್ ಕಾಲ್ ಬಂತು ಆ ಕ್ಷಣ ಅವನು ನಿಂತಿರೋ ನೆಲನೇ ಒಮ್ಮೆ ಕಂಪಿಸಿದ ಹಾಗಾಯ್ತು ಏನು ಇದೆಲ್ಲ ಹೀಗಾಗ ಹೇಗ್ ಸಾಧ್ಯಪ್ಪ ಯಾರೋ ನಮ್ಮನ್ನು ಹಾಳು ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ನೀನ್ ಯಾರಾದ್ರೂ ದೊಡ್ಡ ವ್ಯಕ್ತಿಗೆ ಬೇಜಾರ್ ಮಾಡೋ ತರ ನಡ್ಕೊಂಡಿದ್ಯಾ ಒಂದ್ ವೇಳೆ ನಡ್ಕೊಂಡಿದ್ರೆ ಈಗಿಂದ ಈಗ್ಲೇ ಅವ್ರ ಹತ್ರ ಕ್ಷಮೆ ಕೇಳು ಇಲ್ದಿದ್ರೆ ನಾಳೆ ಅಷ್ಟರಲ್ಲಿ ನಾವು ಬೀದಿಗೆ ಬೀಳ್ಬೇಕಾಗುತ್ತೆ ನೀನು ಇದೆಲ್ಲ ಹೇಗ್ ಮಾಡಿದೆ ಅಷ್ಟಕ್ಕೂ ನೀನ್ ಯಾರು ಸಾಮ್ರಾಟ್ ಒಬ್ಬ ಸಾಧಾರಣ ಮನೆ ಅಳಿಯಾಗಿದ್ದ ಆಗಿದ್ದ ತನ್ನತ್ತೆ ಮನೆಯಲ್ಲಿ ಎಲ್ಲಾ ತರದ ಕೆಲಸವನ್ನ ಮಾಡ್ತಾ ಕೂಲಿ ಆಳ್ತರ ಬರುತ್ತಾ ಇದ್ದ ಆದ್ರ ಇವತ್ತು ಅವನು ಯಾರನ್ನು ಭೇಟಿ ಮಾಡೋಕಂತ ಹೋಗ್ತಿದ್ದ ಆದ್ರೆ ಅದು ಅವನ ಅತ್ತೆ ಶರ್ಮಿಳಾಗೆ ಇಷ್ಟ ಇರ್ಲಿಲ್ಲ ಎಲ್ ಹೋಗ್ತಿದ್ಯೋ ದರಿದ್ರು ದೋಣೆ ಬಾಯಿ ನನ್ ಕಾಲೊತ್ತು ತುಂಬಾ ತುಂಬಾ ಅತ್ತೆ ನಾನೊಂದ್ ಸ್ಥಳಕ್ಕೆ ತುಂಬಾ ಬೇಗ ಹೋಗ್ಬೇಕು ನಾನ್ ಬಂದ್ಮೇಲೆ ನಿಮ್ ಕಾಲ್ ಓದ್ತಿದ್ದೀನಿ ಇವತ್ತೊಂದ್ ಹತ್ ಪೈಸೆನು ಸಂಪಾದನೆ ಮಾಡೋಕಾಗ ನಿನ್ಗೆ ನನ್ ಮಗ್ಳು ಹಾಕೋ ಭಿಕ್ಷೆ ಕಾಸಿಂದ ಬದುಕ್ತಿದ್ಯಾ ನೀನು ಯಾರೋ ಭೇಟಿ ಅಲ್ಲಿಗೆ ಬರ್ತಾಳೆ ಏನ್ ಆಗ್ತಿದೆ ಕೂಗಾಡ್ತಿದ್ದೀರಾ ಕೂಗಾಡ್ತಿರೋದು ನಾನಲ್ಲ ನೀನ್ ಗಂಡ ಆಗ್ಲಿಂದ ನಾಡ್ಕಾಡ್ತಿರೋದು ಇಂತೋ ನ ನಿನ್ ಮುಟ್ಟಾಳ ತಾತ ಬಲವಂತದಿಂದ ನಿನ್ ಸರ್ಗಿ ಗಂಟ್ ಹಾಕಿದ್ರು ನನ್ ಮಾತ್ ನಡಿಯೋದಾಗಿದ್ರೆ ಈಗಿಂದೀಗ್ಲೇ ಇವ್ನ ಮನೆಯಿಂದ ಹೊರಗಾಗ್ತಿದ್ದೆ ನೀನ್ ಎಲ್ಲಿ ಬೇಕಾದ್ರೂ ಹೋಗು ಪ್ಲೀಸ್ ನನ್ನ ಅಮ್ಮ ಏನ್ ಕೆಲಸ ಹೇಳಿದರೋ ಅದನ್ನ ಮಾಡ್ಬಿಟ್ಟು ಹೋಗು ಇಲ್ಲ ಸನ್ಯಾ ನನಗಿರೋದಕ್ಕಾಗಲ್ಲ ನಾನು ಈಗ್ಲೇ ಹೋಗ್ಬೇಕು ಹೋಗ್ತಿದ್ದೀನಿ ಇಷ್ಟು ಹೇಳಿ ಸಾಮ್ರಾಟ್ ಅಲ್ಲಿಂದ ಹೊಡ್ಡೋಗ್ತಾನೆ ಮತ್ತಿದನ್ನ ಕಂಡು ಶರ್ಮಿಳಾ ಕೋಪ ನೆತ್ತಿಗೆ ಇರುತ್ತೆ ವಾಪಸ್ ಬರ್ಲಿ ಇವತ್ತು ಇವನ ಬೀದಿ ನಾಯಿಗಳಿಗೆ ಆಹಾರವಾಗಿ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ ಸಾಮ್ರಾಟ್ ತನ್ನತ್ತೆಯ ಕೋಪದಿಂದ ಈಗ ಹೇಗೆ ಬಚಾವಾಗ್ತಾನೆ ಸಾಮ್ರಾಟ್ ಜೀವನದಲ್ಲಿ ಮುಂದೆ ಬರೋ ಸವಾಲುಗಳೇನು ಮುಂದೆನಾಗುತ್ತೆ ಸ್ವಲ್ಪ ಹೊತ್ತಿನ ನಂತರ ಸಾಮ್ರಾಟ್ ಬೆಂಗಳೂರಿನ ಫೈವ್ ಸ್ಟಾರ್ ಹೋಟೆಲ್ ಪ್ಯಾರಾಡೈಸ್ ಗೆ ಬರ್ತಾನೆ ಆದ್ರೆ ಅಲ್ಲೂ ಕೂಡ ಅವನ ಸ್ವಾಗತ ಅಷ್ಟು ಚೆನ್ನಾಗಿರ್ಲಿಲ್ಲ ಜೇಬಲಿ ಹತ್ತು ರೂಪಾಯಿ ಇಲ್ಲ ಈ ಹೋಟೆಲ್ನಲ್ಲಿ ಊಟ ಮಾಡಕ್ ಬಂದಿದ್ಯಾ ಇಲ್ಲಿ ಕುಡಿಯೋ ನೀರ್ ಖರೀದಿ ಮಾಡೋದಕ್ಕೂ ನೀನ್ ಮನೆ ಮಾರ್ಬೇಕಾಗುತ್ತೆ ಹೋಗ್ತಾ ಇರಲಿಲ್ಲ ಹಾಕಿದ ಚಪ್ಪಲಿ ಕಿತ್ತೋಗಿತ್ತು ಅವನು ಹೋಟೆಲ್ ಒಳಗೆ ಹೋಗೋದಕ್ಕೆ ನೆರಳು ಸಹ ಹೋಟೆಲ್ ಮೇಲೆ ತರ ತರದಿದ್ರು ಹೋಟೆಲ್ ಮಾಲೀಕ ಅಕ್ರಮ ಅವ್ರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದೀನಿ ಏನು ಏನ್ ಹೇಳಿದೆ ನೀನು ಅಕ್ರಮ್ ಸರ್ ನ ಭೇಟಿ ಮಾಡೋದಕ್ ಬಂದಿದ್ಯಾ ನಿನ್ನಂತ ಬೀನ ನಮ್ ಅಕ್ರಮ್ ಸರ್ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೂ ಇಟ್ಕೊಳ್ಳಲ್ಲ ಅರ್ಥ ಆಯ್ತಾ ದೊಡ್ಡದಾಗ್ ಬಂದ್ಬಿಟ್ಟ ಆಕ್ರಮ ಸರ್ನ ಭೇಟಿ ಮಾಡೋದಕ್ಕೆ ಹೋಗಿಲಿಂದ ಸೆಕ್ಯೂರಿಟಿ ಗಾರ್ಡ್ ಇಷ್ಟು ಹೇಳಿ ಸಾಮ್ರಾಟ್ನ ನ ಸೈಡ್ ಗೆ ದೂಡೋರಿದ್ರು ಆಗಲೇ ಸಾಮ್ರಾಟ್ನ ಎಕ್ಸ್ ಗರ್ಲ್ ವೈಭವಿ ಹೊಸ ಬಾಯ್ ಫ್ರೆಂಡ್ ಜೊತೆ ಅಲ್ಲಿಗೆ ಬರ್ತಾಳೆ ಈ ಬಿಕಾರಿಗಳನ್ನ ಈ ತರ ಓಡಿಸೋದಲ್ಲ ಅಣ್ಣ ಪಾಪ ಈ ಬಡ್ಪಾಯಿ ತಿಂದು ಅದಷ್ಟು ದಿನ ಆಯ್ತೋ ಏನೋ ಹೌದು ಊಟ ಉಳಿದಿರುತ್ತಲ್ವಾ ಸುಮ್ಮನೆ ದಿನದಿಂದ ಹಸ್ತಿದಾನೆ ಅನ್ಸುತ್ತೆ ಸ್ವಲ್ಪ ದಿನದ ಹಿಂದಷ್ಟೇ ವೈಭವಿ ಸಾಮ್ರಾಟ್ನ ಜೊತೆ ಒಟ್ಟಿಗೆ ಬದುಕಿ ಸಾಯೋ ಆಡೆ ಮಾಡಿದ್ಲು ಆದ್ರೆ ಇವತ್ತು ಅವಳು ಅವನ ಎದುರೇ ಭಿಕಾರಿ ತರ ನಡ್ಸ್ಕೊಳ್ತಿದ್ಲು ನನಗ್ ವಿಶ್ವಾಸನೆ ಆಗ್ತಿಲ್ಲ ಬೇರೆ ಈ ಬಾಯ್ ಫ್ರೆಂಡ್ ಅಂತ ಜಗನ್ನ ಈ ಮಾತನ್ನ ಕೇಳಿ ಸಾಮ್ರಾಟ್ನ ಕೋಪಕ್ಕೆ ಮಿತಿರೇ ಇರಲಿಲ್ಲ ಆದ್ರೆ ಅವನು ಇನ್ನೇನೋ ಹೇಳಬೇಕು ಅಷ್ಟರಲ್ಲಿ ಅಲ್ಲಿಗೆ ಐಷಾರಾಮಿ ಕಾರೊಂದು ಬಂದು ನಿಲ್ತು ಅಕ್ರಮ್ ಸರ್ ಬಂದ್ರು ಆ ಕಾರ್ ನಿಲ್ತಿದ್ದ ಹಾಗೆ ಗೇಟ್ ಹತ್ರ ನಿಂತಿದ್ದ ಎಲ್ಲ ಗಾರ್ಡ್ಸ್ ಆ ಕಾರಿನ ಬಳಿ ಓಡ್ ಬರ್ತಾರೆ ಆಗಲೇ ಆ ಕಾರಿಂದ ಹೋಟೆಲ್ ನ ಮಾಲೀಕ ಅಕ್ರಮ ಇಳಿತಾನೆ ಕಾರಿಂದ ಕಡೆಗೆ ಇಳಿಯುತ್ತಿದ್ದಂತೆ ಆಕ್ರಮ್ ನೋಟ ಹೋಟೆಲ್ ನಲ್ಲಿ ಸೇರಿದ್ದ ಜನರ ಕಡೆ ಹರಿಯುತ್ತೆ ಸಾಮ್ರಾಟ್ ನನ್ನು ಗಾರ್ಡ್ಸ್ ಸುತ್ತುವರಿದ ಕಡೆ ಆ ಗುಂಪನ್ನ ನೋಡ್ತಿದ್ದ ಹಾಗೆ ಅಕ್ರಮ್ ಆ ಗಾರ್ಡ್ಸ್ ಗಳನ್ನ ಕೇಳ್ತಾನೆ ಹೋಟೆಲ್ ನ ಲಾಬಿಲಿ ಇಷ್ಟೊಂದು ಜನ ಯಾಕೆ ಸೇರಿದ್ದಾರೆ ಗೊತ್ತಿಲ್ಲ ಸರ್ ಯಾರು ಬಿಕಾರಿ ಹೇಳುತ್ತಿದ್ದ ನೀವೇ ಅವನ್ನ ಕರೆದ್ರಿ ಅಂತ ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನನ್ ಹೋಟೆಲ್ ನಲ್ಲಿ ಈ ತರ ಜನರನ್ನ ಸೇರಿಸ್ಬೇಡ ಅಂತ ಎತ್ಕೊಂಡು ಹೋಗಿ ಹೊರಗಾಕ್ಯಾವನ್ನ ಅಕ್ರಮ್ ಮಾತ್ ಕೇಳ್ತಿದ್ದ ಹಾಗೆ ತಕ್ಷಣ ನಾಲ್ಕು ಜನ ಗಾರ್ಡ್ಸ್ ಸಾಮ್ರಾಟ್ನ ಕಡೆ ಹೋಗ್ತಾರೆ ಮತ್ತು ಸಾಮ್ರಾಟ್ ನ ಅಲ್ಲಿಂದ ಕರ್ಕೊಂಡು ಹೋಗಿ ಹೋಟೆಲ್ ಇಂದ ಹೊರಗೆ ಎಳ್ಕೊಂಡ್ ಬರ್ತಾರೆ ಗಾರ್ಡ್ಸ್ ಸಾಮ್ರಾಟ್ ನನ್ನ ಅಕ್ರಮ್ ಎದುರೇ ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಆಗಲೇ ಅಕ್ರಮ್ ಕಂಡು ಸಾಮ್ರಾಟ್ ಹಾಕಿರೋ ಉಂಗುರದ ಮೇಲ್ ಬೀಳುತ್ತೆ ಮತ್ತದರ ನಂತರ ಅಲ್ಲೇನಾಗುತ್ತೋ ಅದನ್ನು ಕಂಡು ಅಲ್ಲಿದ್ದ ಜನರ ಎದೆ ದಸಕ್ಕನ್ನುವಂತ ಘಟನೆ ನಡೆಯುತ್ತೆ ಬಿಟ್ಬಿಡಿ ಅವ್ರನ್ನ ಆದ್ರೆ ಸರ್ ಸಾಮ್ರಾಟ್ನ ಕೈನಲ್ಲಿರೋ ಉಂಗುರವನ್ನ ನೋಡ್ತಿದ್ದ ಹಾಗೆ ಅಕ್ರಮ್ ಅವನನ್ನ ತಡಿತಾನೆ ಟೈಗರ್ ಮತ್ತಲ್ಲಿ ಕರೋಡ್ ಪತಿ ಆಗಿರೋ ಅಕ್ರಮ ಸಾಮ್ರಾಟ್ನ ಕಾಲಿಗೆ ಬೀಳ್ತಾನೆ ನಿಮ್ಮನ್ನ ಗುರುತಿಸ್ತಿಲ್ಲ ನನ್ನನ್ನ ಕ್ಷಮಿಸ್ಬಿಡಿ ಟೈಗರ್ ಅಷ್ಟಕ್ಕೂ ಯಾಕೆ ನಗರದ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಾಮ್ರಾಟ್ನ ಕಾಲಿಗೆ ಬಿದ್ದಿದ್ದ ಅಷ್ಟಕ್ಕೂ ಆ ಉಂಗುರದ ರಹಸ್ಯವಾದರೂ ಏನು ಏನೀಗ ಆ ರಹಸ್ಯ ಎಲ್ಲರ ಮುಂದೆ ಬಿಚ್ಚಿಟ್ಟುಕೊಳ್ಳುತ್ತಾ ಅಕ್ರಮ್ ಜೊತೆ ಈ ಭೇಟಿಯ ಬಗ್ಗೆ ಸಾಮ್ರಾಟ್ ಯಾರ ಹತ್ರನೂ ಏನು ಹೇಳಲೇ ಇಲ್ಲ ಮರುದಿನ ಮುಂಜಾನೆ ಯಾವಾಗ ಸಾಮ್ರಾಟ್ ಸಾನ್ಯಾಗೆ ಟಿಫನ್ ಕೊಡೋಕೆ ಅವಳ ಆಫೀಸ್ಗೆ ಬಂದ್ನೋ ಅಲ್ಲವನು ನೋಡ್ದ ಆಫೀಸ್ ನಲ್ಲಿ ದೊಡ್ಡ ಕೋಲಾಹಲವೇ ಎಬ್ಬಿತ್ತು ಆದ್ರೂ ಅವನು ಕಿವಿಗೆ ಹೆಡ್ಫೋನ್ಸ್ ಹಾಕೊಂಡು ಅವನ ಗುಂಗಲ್ಲೇ ತುಂಬಾ ಖುಷಿಯಾಗಿದ್ದ ಈ ಕೋಲಾಹಲಕ್ಕೆ ರೀಸನ್ ಆಗ ತಾನೇ ಬಂದಿದ್ದ ಬ್ರೇಕಿಂಗ್ ನ್ಯೂಸ್ ಆಗಿತ್ತು ಬ್ರೇಕಿಂಗ್ ನ್ಯೂಸ್ ಎಸ್ ಕೆ ಇಂಡಸ್ಟ್ರೀಸ್ ನ ದಿಕ್ಕು ಬದಲಾಗೋಕೆ ಈ ಟೆಂಡರ್ ಕೊನೆಯ ನಂಬಿಕೆಯಾಗಿತ್ತು ಮಾರ್ಕೆಟ್ ನಲ್ಲಿ ಈ ಸುದ್ದಿಯಿಂದ ಎಸ್ ಕೆ ಇಂಡಸ್ಟ್ರೀಸ್ ಶೇರ್ ನಲ್ಲಿ ಭಾರಿ ನಷ್ಟ ಆಗಿದೆ ಸಾನ್ಯಾ ಮುಳುಗ್ತಿರೋ ಕಂಪನಿನ ಹೇಗೆ ಮೇಲೆತ್ತಾಳೆ ಲುಕ್ ಗುಡ್ ಇದು ನಮ್ಮ ಕೊನೆಯ ನಂಬಿಕೆ ಆಗಿತ್ತು ಎಸ್ ಕೆ ಇಂಡಸ್ಟ್ರೀಸ್ನ ರಿವೈವ್ ಮಾಡೋದಕ್ಕೆ ಚಿರಾಗ್ ಸಾನ್ಯಾ ಸ್ನೇಹಿತ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ತಾತ ತೀರಿ ಹೋದ ನಂತರ ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಸಾನ್ಯಾ ಚಿರಾಗ್ ನನ್ನ ತನ್ನ ಪಾರ್ಟ್ನರ್ ಮಾಡ್ಕೊಂಡಿದ್ಲು ಅಷ್ಟಕ್ಕೂ ಅವನಿಗೆ ಸಾನ್ಯಾ ಲೈಫ್ ಪಾರ್ಟ್ನರ್ ಆಗಬೇಕಿತ್ತು ಆದ್ರೆ ಸಾನ್ಯಾ ತಾತ ಸಾಯೋಕು ಮುಂಚೆ ಬಲವಂತದಿಂದ ಸಾನ್ಯಾ ಮದ್ವೆ ಒಬ್ಬ ಬಡ ಡೆಲಿವರಿ ಬಾಯ್ ಸಾಮ್ರಾಜ್ ಜೊತೆ ಮಾಡಿಸಿದ್ರು ಸಾನ್ಯಾ ಏನನ್ನೂ ಮಾತಾಡದೆ ಚಿಂತೆಯಲ್ಲಿ ಕುರ್ಚಿ ಮೇಲೆ ಕುಳಿತಿದ್ಲು ಆಗ ಅವಳ ಪಕ್ಕದಲ್ಲಿ ಕುಳಿತಿದ್ದ ಕಂಪನಿಯ ಚೀಫ್ ಫೈನಾನ್ಷಿಯಲ್ ಆಫೀಸರ್ ಮಾರ್ಕೋ ಹೇಳ್ದ ಸಾನ್ಯಾ ಟೆಂಡರ್ ಸಿಗದೇ ಇರೋ ಕಾರಣಕ್ಕೆ ನಮ್ಮ ಎಲ್ಲ ಇನ್ವೆಸ್ಟರ್ಸ್ ಅವರು ನಮ್ಮ ಕಂಪ್ನಿಯಿಂದ ಹಿಂದೆ ಸರಿದಿದ್ದಾರೆ ಆ್ಯಂಡ್ ದಿ ಬ್ಯಾಲೆನ್ಸ್ ಶೀಟ್ ಆಲ್ಸೋ ಡಸಂಟ್ ಲುಕ್ ಗುಡ್ ಒಂದು ವೇಳೆ ಇದೇ ಥರ ನಡೆದರೆ ಮುಂದೆ ನಾವು ಬೀದಿಗೆ ಬರ್ತೀವಿ ಅಷ್ಟೇ ಮೋರ್ಕ್ರು ಯು ನೋ ವೆರಿ ವೆಲ್ ಈ ಕಂಪ್ನಿನ ಕಟ್ಟಿ ಬೆಳೆಸೋಕೆ ತಾತ ರಕ್ತನೇ ಹರಿಸಿದ್ದಾರೆ ವರ್ಷ ಅನ್ಗಟ್ಲೆ ನಮ್ಮ ಶ್ರಮದಿಂದ ಕೇವಲ ನಮ್ಮ ದೇಶದಲ್ಲ ವಿದೇಶದಲ್ಲೂ ಕೂಡ ಎಸ್ ಕೆ ಇಂಡಸ್ಟ್ರೀಸ್ ತನ್ನದೇ ಛಾಪು ಮೂಡಿಸಿದೆ ಕ್ಷಣ ಮಾತ್ರದಲ್ಲಿ ಇದೆಲ್ಲ ಹೇಗೆ ಹಾಳಾಗೋಗುತ್ತೆ ಈ ತರ ಆಗೋಕೆ ಸಾಧ್ಯ ಯಾವ್ದು ಯಾವ್ದಾದ್ರು ಒಂದ್ ಹಾರಿ ಇದ್ದೇ ಇರುತ್ತೆ ಯಾರು ಸಾನಿಯಾ ನಿಮ್ಮ ತಾತನ ಕಾಲದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರೋ ನಮ್ಮ ಅಸೋಸಿಯೇಟ್ಸ್ ಇದ್ರು ಅವ್ರ ಜೊತೆ ಚಿರಾಗ್ ನ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವು ನಮ್ಮ ಡೀಲ್ ನ ಅಂತ್ಯ ಮಾಡಿದ್ವಿ ಮರ್ಜ್ ಮಾಡೋ ಪ್ರಯತ್ನ ಪಟ್ವಿ ಓ ದೇಸಾಯಿಗಳೇ ನಾಟ್ ಅಗೇನ್ ಈ ನ್ಯೂಸ್ ನಂತರ ನಮ್ ಜೊತೆ ಯಾರು ಮರ್ಜರ್ ಮಾಡ್ಕೊಳ್ಳೋಕೆ ಮುಂದೆ ನಾಟ್ ಆಪ್ಷನ್ ಯುವರ್ ಪ್ಲಾನ್ ದೇಸಾಯಿ ರವಿಕಾಂತ್ ಸಾನ್ಯಾ ತಾತನ ಹಳೆಯ ನಂಬಿಕಸ್ಥ ವ್ಯಕ್ತಿಯಾಗಿದ್ರು ಅವರು ಸಾನ್ಯಾ ತಾತನ್ ಜೊತೆ ಸೇರಿ ಎಸ್ ಕೆ ಇಂಡಸ್ಟ್ರೀಸ್ ಜಗತ್ತಿನಾದ್ಯಂತ ವಿಸ್ತರಿಸುವ ಹಾಗೆ ಮಾಡಿದ್ರು ಆದ್ರೆ ಅವರು ಈಗ ಕೇವಲ ನಾಮಕಾವಸ್ಥೆಗೆ ಈ ಕಂಪನಿಯ ಅಡ್ವೈಸರ್ ಆಗಿದ್ರು ಗುಡ್ ಮಾರ್ನಿಂಗ್ ಮಿಸಸ್ ಲೋಬೋ ಸಚ್ ಅ ಬ್ರೈಟ್ ಬ್ಯೂಟಿಫುಲ್ ಮಂಡೆ ನೀವ್ ಹೇಗಿದ್ದೀರಾ ಇವತ್ತ ಆಫೀಸಲ್ಲಿಷ್ಟು ಕೋಲಾಹಲ ಯಾಕೆ ಹಬ್ಬಿದೆ ನೀನ್ ಯಾವತ್ತು ತರ ಮನೆ ಕೆಲಸ ಮಾಡ್ಕೊಂಡಿರ್ತೀಯ ಯಾವತ್ತಾದ್ರೂ ನ್ಯೂಸ್ ವೀವ್ಸ್ ನೋಡ್ತಾ ಇದೀಯೋ ಹೇಗೆ ಇಷ್ಟು ದೊಡ್ಡ ಇಂಡಸ್ಟ್ರಿ ಮನೆ ಅಳಿಯ ನೀನು ಬಿಸ್ನೆಸ್ ಬಗ್ಗೆ ಮಾಹಿತಿ ತಿಳ್ಕೊಂಡಿರು ಅಂತದ್ದೇನಾಯ್ತು ನನಗ್ ಗೊತ್ತಿಲ್ಲದೆ ಇರೋದ್ದು ನೋಡು ಸರ್ಕಾರಿ ಟೆಂಡರ್ ಸಿಗದೆ ಇರೋ ಕಾರಣ ಎಸ್ಕೆ ಇಂಡಸ್ಟ್ರೀಸ್ ಗೆ ಬಹುದೊಡ್ಡ ನಷ್ಟ ಎದುರಾಗಿದೆ ವೆಂಟಿಲೇಟರ್ ಮೇಲೆ ಚಲಿಸುತ್ತಿದ್ದ ಎಸ್ಕೆ ಇಂಡಸ್ಟ್ರೀಸ್ ಗೆ ಇನ್ನೂರು ಕೋಟಿ ಟೆಂಡರ್ ಕೈ ತಪ್ಪಿದೆ ಮತ್ತೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ ಕಂಪನಿ ಸೇರಿದೆ ಹಾ ಹಲೋ ಮ್ಯಾಮ್ ಎಸ್ ಎಸ್ ಮ್ಯಾಮ್ ಐಲ್ ಬ್ರಿಂಗ್ ದ ಫೈಲ್ ಇನ್ ಯೋರ್ ಕ್ಯಾಬಿನ್ ರೈಟ್ ನೌ ಲೋಬೋ ಸಾನಿಯಾ ನನ್ಗೆ ಡಿಸ್ಟರ್ಬ್ ಮಾಡ್ಬೇಡ ನಾನು ಸಾನ್ಯಾ ಹತ್ರ ಹೋಗ್ಬೇಕು ಐ ನೀಡ್ ಟು ಮೀಟರ್ ರೈಟ್ ನಾವ್ ಎಲ್ಲಿದ್ದಾಳೆ ಸಾನ್ಯಾ ಮ್ಯಾಮ್ ಈಗ ನೀನು ಮನೆಗೆ ಹೋಗು ನೀವ್ ಎಲ್ಲಿಗೆ ಹೋಗ್ತಿದ್ದೀರಾ ಕಾನ್ಫರೆನ್ಸ್ ರೂಮ್ ಯುಸಸ್ ಲೋಬೋ ಅಯ್ಯೋ ಈಗ ಬೇಡ ಸಾನ್ಯಾ ಸಾನ್ಯಾ ನಾನು ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡ್ಬೇಕು ಸಾಮ್ರಾಟ್ ಈ ನೋಡಿ ಗಾಬರಿ ಆಗೋಗ್ತಾರೆ ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿತ್ತು ಸಾಮ್ರಾಟ್ ಎಸ್ ಕೆ ಪರಿವಾರದ ಒಬ್ಬ ಅಳಿಯ ಎಂದು ಸಾಮ್ರಾಟ್ ಸಂಕಷ್ಟದಿಂದ ನಿಮ್ ಎಲ್ರು ಈ ಸಂಕಷ್ಟದಿಂದ ನಾನು ಹೊರಗೆ ತರ್ತೀನಿ ನನ್ನ ಹತ್ರ ದಾರಿ ಇದೆ ನನಗೆ ಐದು ನಿಮಿಷ ಟೈಮ್ ಕೊಡು ಸಾಮ್ರಾಟ್ ಇಷ್ಟು ಹೇಳ್ತಿದ್ದ ಹಾಗೆ ಚಿರಾಗ್ ತನ್ನ ಕುರ್ಚಿಯಿಂದ ಇದ್ದು ಇದು ಕಾನ್ಫರೆನ್ಸ್ ರೂಮ್ ನಿನಗೆ ಎಷ್ಟು ಧೈರ್ಯ ಇರಬೇಕು ಕಂಪನಿ ಬಗ್ಗೆ ಮಾತಾಡೋದಕ್ಕೆ ಸಾನ್ಯಾ ಮೊದಲು ಈ ವ್ಯಕ್ತಿನ ಕಂಪನಿಯಿಂದ ಹೊರಗೆ ಹಾಕು ಇವನ್ ಯಾವಾಗ ಈ ಕಂಪನಿಗೆ ಎಂಟರ್ ಆದ್ನೋ ಅವಾಗಿಂದ ಈ ಕಂಪನಿ ಎಕ್ಕುಟ್ ಹೋಗಿದೆ ಸಾನ್ಯಾ ಮೊದಲು ಇದನ್ನ ಸರಿ ಮಾಡು ಏ ನಡೆಯೋ ಇಲ್ಲಿಂದ ಚಿರಾಗ್ ಸಾಮ್ರಾಟ್ ನನ್ನ ಕಾನ್ಫರೆನ್ಸ್ ರೂಮ್ ನಿಂದ ಹೊರ ಹಾಕ್ತಾನೆ ಸೆಕ್ಯೂರಿಟಿ ಎಳ್ಕೊಂಡು ಹೋಗಿ ಮನುಷ್ಯನ ಹೊರಗೆ ಬಿಸಾಕಿ ಜನರಿಗೆ ಸಾಮ್ರಾಟ್ನ ಪರಿಸ್ಥಿತಿ ಕಂಡು ಅನುಕಂಪ ಉಂಟಾಯ್ತು ಮತ್ತವರು ಚಿರಾಗ್ ನ ರಿಕ್ವೆಸ್ಟ್ ಮಾಡ್ತಾ ಹೇಳ್ತಾರೆ ಸರ್ ಐ ವಿಲ್ ಟೇಕ್ ಆಫ್ ದಿಸ್ ಮ್ಯಾಟರ್ ಯು ಕೆನ್ ಗೋ ಇನ್ಸೈಡ್ ದ ಮೀಟಿಂಗ್ ಹೌದಾ ನೀ ಫೈಲ್ಸ್ ತಗೊಂಡು ಬಂದ್ರ ಎಸ್ ತರಿ ಕೊಡಿ ನನಗೆ ಕೋಪದಿ ಕೆಂಪಾದ ಚಿರಾಗ್ ವಾಪಸ್ ಕಾನ್ಫರೆನ್ಸ್ ರೂಮ್ಗೆ ಹೋಗ್ತಾನೆ ನಡಿ ಬಿಡಿ ಅವರನ್ನ ಇವರು ಕಳ್ರೋ ಕಾಕ್ರೋ ಅಲ್ಲ ಇವರು ನಿಮ್ ಸಾನ್ಯಾ ಮೇಡಂನ ಗಂಡ ಮತ್ತೆ ಈ ಎಸ್ ಕೆ ಪರಿವಾರದ ಮನೆ ಅಳಿಯ ಮರ್ತಿದ್ದೀರೇನು ಇದನ್ನೆಲ್ಲ ನೀವುಗಳು ಥ್ಯಾಂಕ್ ಯು ಮಿಸ್ಸಸ್ ಲೋಬೋ ಎಷ್ಟು ಮರ್ಯಾದೆ ನನಗೆ ನಿಮ್ಮಿಂದ ಸಿಗುತ್ತೋ ಅದು ಬಹುಶಃ ಸಾನ್ಯಾ ಮತ್ತು ಅವಳ ಅಮ್ಮನಿಂದನೂ ಸಿಗೋದಿಲ್ಲ ಯೋ ಈಡಿಯಟ್ ಕಮ್ ವಿತ್ ನೀನು ಕೆಳಗೆ ಏನೇನೋ ಮಾತಾಡ್ತಾ ಇದ್ದೆ ಕಂಪ್ನಿನ ಕ್ರೈಸಿಸ್ ಇಂದ ಹೋರಾಕ್ತಾ ಇರೋದಾಗಿ ನನಗೂ ಹೇಗೆ ಅಂತ ಗೊತ್ತಿಲ್ಲ ಮಿಸಸ್ ಲೋಬೋ ಆದರೆ ನಾನು ಸಹಾಯ ಮಾಡಬೇಕು ಅಂದರೆ ನನಗೆ ಕೆಲವು ಇನ್ಫಾರ್ಮೇಶನ್ ಬೇಕು ಅದಿಲ್ಲದೆ ಐ ಆಮ್ ಹೆಲ್ಪ್ಲೆಸ್ ಯಾವ ತರ ಇನ್ಫಾರ್ಮೇಶನ್ ನನಗೆ ಈ ಕಂಪ್ನಿಯ ಇನ್ವೆಸ್ಟರ್ಸ್ಗಳ ಡೀಟೇಲ್ಸ್ ಬೇಕು ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಬ್ಯಾಲೆನ್ಸ್ ಶೀಟ್ ನೋಡಬೇಕು ಅದ್ಯಾವುದು ಇಲ್ಲದೆ ನಾನು ಏನೂ ಮಾಡೋಕ್ಕಾಗಲ್ಲ ಈಗಷ್ಟೇ ನೀನೇ ನೋಡಿದೆ ಅಲ್ವಾ ಏನಾಯ್ತು ಅಂತ ಮತ್ತೆ ಇದೆಲ್ಲ ಆದ್ಮೇಲೆ ಕಂಪನಿ ಯಾವ ಎಂಪ್ಲಾಯ್ ಕೂಡ ನಿನಗೆ ಸಹಾಯ ಮಾಡೋದಿಲ್ಲ ಹೀಗಿರುವಾಗ ಏನ್ ಮಾಡೋದು ನನಗೆ ಸಹಾಯ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಇದ್ದಾರೆ ಯಾರು ರವಿಕಾಂತ್ ದೇಸಾಯ್ ಸರ್ ಅವರು ಸಾನಿಯಾ ಗ್ರ್ಯಾಂಡ್ ಫಾದರ್ಗೆ ತುಂಬ ಕ್ಲೋಸ್ ಆಗಿದ್ರು ಎಲ್ಲವೂ ಚೆನ್ನಾಗೇ ಇತ್ತು ಆದ್ರೆ ಚಿರಾಗ್ ಎಲ್ಲರನ್ನೂ ಸೈಡಿಗೆ ಹಾಕಿ ಎಲ್ಲರನ್ನು ವೇಸ್ಟ್ ಮಾಡಿದ್ನಲ್ವಾ ಆದ್ರೆ ಒಂದು ಮಾತು ಹೇಳ್ತೀನಿ ರವಿಕಾಂತ್ ದೇಸಾಯಿ ಈಸ್ ಅ ಚೈನ್ ಸ್ಮೋಕರ್ ಪ್ರತಿ ಗಂಟೆ ಇಲ್ಲಿಗೆ ಬರ್ತಾರೆ ಸಿಗ್ರೆಟ್ಸ್ ಇದಕ್ಕೆ ನೀನಿಲ್ಲಿ ಅವರಿಗೋಸ್ಕರ ವೆಯ್ಟ್ ಮಾಡು ಅವ್ರ ಜೊತೆ ಟ್ರೈ ಮಾಡು ಮಾತಾಡೋಕೆ ಅವರನ್ನ ಕನ್ವಿನ್ಸ್ ಮಾಡೋಕೆ ಪೂರ್ತಿ ಅಂದ್ರೆ ಪೂರ್ತಿ ಪ್ರಯತ್ನ ಪಡು ಐ ಆಮ್ ಶೋರ್ ಯು ಕ್ಯಾನ್ ಡೂ ಇಟ್ ಓಕೆ ಈಗ ನಾನು ಹೋಗಬೇಕು ಆಲ್ ದಿ ಬೆಸ್ಟ್ ನಮಸ್ಕಾರ ಮಂತ್ರಿಗಳೇ ಹೇಗಿದ್ದೀರಾ ಅರೆ ಸಾಮ್ರಾಟ್ ಸರ್ ನೀವು ಫೋನ್ ನಮ್ಮ ಭಾಗ್ಯವೇ ಬದಲಾದ ಅಯ್ಯೋ ಆತರ ಏನೂ ಇಲ್ಲ ನನಗೊಂದು ಸಣ್ಣ ಕೆಲಸ ಆಗಬೇಕಿತ್ತು ನಿಮ್ದ ಒಬ್ಬ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ಗೆ ಮಂತ್ರಿ ಜೊತೆ ಹೇಗೆ ಪರಿಚಯ ಇತ್ತು ಮಂತ್ರಿಯವರು ಸಾಮ್ರಾಟ್ ಜೊತೆ ಇಷ್ಟು ವಿನಮ್ರತೆಯಿಂದ ಯಾಕೆ ಮಾತಾಡ್ತಿದ್ರು ಫೋನ್ ನಲ್ಲಿ ಸಾಮ್ರಾಟ್ ಮಂತ್ರಿಗೆ ಏನೋ ಅರ್ಥ ಮಾಡಿಸ್ತಿದ್ದ ಆಗಲೇ ರವಿಕಾಂತ್ ದೇಸಾಯಿ ಉರುಫ್ ರವಿಕಾಂತ್ ಅಲ್ಲಿ ಬಂದ್ರು ಹಾಗೆ ಫಾರಿನ್ ಡೀಟೇಲ್ಸ್ ನ ಪತ್ತೆ ಹಚ್ಚಿ ಮಂತ್ರಿಗಳೇ ನಂತರ ನನಗೆ ಕಾಲ್ ಬ್ಯಾಕ್ ಮಾಡಿ ನಾನು ಫೋನ್ ಇಡ್ತೀನಿ ಸರಿ ರವಿಕಾಂತ್ ಸರ್ ನೋಡಿ ಎಸ್ ಕೆ ಕಂಪನಿನ ಎ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆ ಮರ್ಚ್ ಮಾಡಿದ್ರೆ ಹೇಗಿರುತ್ತೆ ಎ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆನಾ ಅವರು ನಮ್ಮ ಹಳೆ ಅಸೋಸಿಯೇಟ್ಸ್ ಆಗಿದ್ರು ಆದ್ರೆ ಸಾಮ್ರಾಟ್ ನಿನ್ಗ ಅವ್ರ ಬಗ್ಗೆ ಹೇಗ್ ಗೊತ್ತು ಇದಾದ ನಂತರ ಸಾಮ್ರಾಟ್ ರವಿಕಾಂತ್ ಅವರಿಗೆ ಏನನ್ನ ಹೇಳಿದ್ನೋ ಅದನ್ನ ಕೇಳ್ತಿದ್ದ ಹಾಗೆ ಅವರ ತಲೆ ಗಿರ್ರಂತು ಅವರು ತಮ್ಮ ಸಿಗರೆಟ್ ವಾಪಸ್ ಇಟ್ಟು ಸಾಮ್ರಾಟ್ ತಮ್ಮ ಜೊತೆ ಕಾನ್ಫರೆನ್ಸ್ ರೂಮ್ಗೆ ಕರ್ಕೊಂಡು ಹೋದ್ರು ಬಡುವ ನೀನು ಹೋಗಿಲ್ವ ಬಿಹೇವ್ ಯೋರ್ ಸೆಲ್ಫ್ ಸಾನಿಯಾ ನಾವು ಸಾಮ್ರಾಟ್ಗೆ ಒಂದು ಅವಕಾಶ ಕೊಡಬೇಕು ಹಿ ಹ್ಯಾಸ್ ಅನ್ ಎಕ್ಸಲೆಂಟ್ ಪ್ಲಾನ್ ಅದು ಈ ತಿರುಪಯತೋತ್ರ ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ ನಿನಗೆ ಎಷ್ಟು ವಯಸ್ಸಾಗಿದ್ಯೋ ಅದಕ್ಕಿಂತ ಹೆಚ್ಚು ನನಗೆ ಕಂಪ್ನಿ ನಡೆಸಿರುವ ಎಕ್ಸ್ಪೀರಿಯನ್ಸ್ ಇದೆ ನಾವು ಸಾಮ್ರಾಟ್ ಮಾತನ್ನ ಕೇಳಬೇಕು ಅದ್ ಹೇಗೆ ಕೇಳ್ತಾ ಇದೀರಾ ನೀವು ಅಲ್ಲ ಏನ್ ಹೇಳಕ್ ಹೊರಟಿದ್ದೀರಾ ಇಷ್ಟೆಲ್ಲಾ ಮಾತುಕತೆಗಳ ನಡುವೆ ಸಾನಿಯಾ ಒಂದು ದೀರ್ಘ ಯೋಚನೆಯಲ್ಲಿ ಮುಳುಗಿದ್ಲು ಅವಳಿಗೆ ಅವಳ ತಾತ ಹೇಳಿದ್ದ ಒಂದು ಮಾತು ನೆನಪಿಗೆ ಬರ್ತಿತ್ತು ಸಾನಿಯಾ ಮಗಳೇ ಸಾಮ್ರಾಟ್ ನಿನಗೆ ತುಂಬಾ ಒಳ್ಳೆ ಜೀವನ ಸಂಗಾತಿ ಇಲ್ಲ ಎಸ್ ಕೆ ಇಂಡಸ್ಟ್ರಿ ಮೇಲೆ ಸಮಸ್ಯೆ ಎದುರಾದ್ರೆ ತನ್ನೆದ್ರಿಗೆ ನಡೀತಿರೋ ಈ ರಾಧಾಂತ ನೋಡಿ ಸಾನ್ಯಾ ಜೋರಾಗಿ ಕೂಗ್ತಾಳೆ ಚಿರಾಗ್ ಇದೆ ನೆನ್ಪಿರ್ಲಿ ಈ ಕಂಪನಿ ನಂದು ಮತ್ತೆ ಪ್ರತಿ ಡಿಸಿಷನ್ ತಗೊಳ್ಳೋ ಹಕ್ಕು ನನಗಿರುತ್ತೆ ಮೇಲೆ ಕೂಗಾಡಿದ್ ನೋಡಿ ಸಾಮ್ರಾಟ್ಗೆ ಖುಷಿ ಆಯ್ತು ರವಿಕಾಂತ್ ಸಾಮ್ರಾಟ್ನ ತಮ್ಮ ಪಕ್ಕದ ಕುರ್ಚಿಲಿ ಕೂರಿಸಿದ್ರು ಎದುರಿಗಿರೋ ನೀರಿನ ಗ್ಲಾಸ್ ಒಂದೇ ಉಸರಿಗೆ ಕುಡ್ದು ಬಿಟ್ಟ ಸಾನಿಯಾ ಎಲ್ಲದ್ಕಿಂತ ಮೊದಲು ನನಗೆ ಕಂಪನಿಯ ಗಳ ಡೀಟೇಲ್ಸ್ ಬೇಕು ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಅಂಡ್ ಬ್ಯಾಲೆನ್ಸ್ ಶೀಟ್ ನೋಡ್ಬೇಕು ಅಂಡ್ ಅದ್ ಇಲ್ಲದೆ ನಾನು ಏನು ಮಾಡೋಕ್ಕಾಗಲ್ಲ ದಿಸ್ ಇಸ್ ಟೂ ಮಚ್

ಸಾನ್ಯಾ ನನಗೆ ಸ್ಟೇಟ್ಮೆಂಟ್ಸ್ ಅಲ್ಲಿ ತುಂಬಾ ಕಾಣಿಸ್ತಿದೆ ನಮ್ಮ ಇನ್ವೆಸ್ಟರ್ಸ್ ಮಧ್ಯದಲ್ಲಿ ಬಿಟ್ಟು ಹೋಗಿರೋ ಪ್ಯಾಟರ್ನ್ಸ್ ಕೂಡ ಕಾಣ್ತಿದೆ ಬ್ಯಾಲೆನ್ಸ್ ಶೀಟಲ್ಲಿ ತುಂಬಾ ಕಡೆ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಡೌಟ್ ಇದೆ ಏನು ಇಷ್ಟ ಬಂದಾಗ ಮಾತಾಡ್ತೀಯಾ ಗುಂಡು ಮಾತು ಮೊದ್ಲು ಈ ಕಂಪ್ನಿ ದಿವಾಳಿ ಆಗೋದ್ರಿಂದ ಹೇಗೆ ಬಚಾವ್ ಮಾಡ್ತೀಯ ನೀನು ಬೀಳ್ತಿರೋ ಶೇರ್ಸ್ ಹೇಗೆ ಕಂಟ್ರೋಲ್ ಮಾಡ್ತೀಯ ನೀನು ಸಾಮ್ರಾಟ್ ಸನ್ಯಾ ನಾನು ಈ ಕಂಪ್ನಿ ಶೇರ್ಸ್ನ ಬೈಬ್ಯಾಕ್ ಮಾಡ್ತಾ ಇದ್ವಿ ಬ್ರಿಲಿಯಂಟ್ ಐಡಿಯಾ ನಿನಗೆ ಅನಿಸುತ್ತೆ ಸಾಮ್ರಾಟ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ ಅಂತನಾ ನಮ್ಮ ಹತ್ರ ಫಂಡ್ಸ್ ಎಲ್ಲಿದೆ ಮೇಕ್ ಯೋ ಕಾಲ್ ಇಷ್ಟು ಹೇಳಿ ಸಾಮ್ರಾಟ್ ತನ್ನ ಫೋನ್ ಇಂದ ಒಂದು ನಂಬರ್ ಗೆ ಕಾಲ್ ಮಾಡ್ದ ಅದನ್ನ ಕೇಳಿ ಸಾನ್ಯ ಜೊತೆ ಅಲ್ಲಿದ್ದವರ ಎದೆ ದಸಕಂತು ಚಿರಾಗ್ ಮತ್ತೆ ಮಾರ್ಕೊ ಕಣ್ಣುಗಳು ಬಿಟ್ಟ ಕಣ್ಣು ಬಿಟ್ಟಂತೆ ಇದ್ವು ಯಾ ಮಿಸ್ಟರ್ ಅಕ್ರಮ್ ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ಅಕೌಂಟ್ ಇಂದ ಎಸ್ ಕೆ ಇಂಡಸ್ಟ್ರೀಸ್ ಅಕೌಂಟ್ಗೆ ಈಗಿಂದ ಈಗಲೇ ಐನೂರು ಕೋಟಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿ ಮತ್ತೆ ಎರಡನೇ ಮಾತು ಎ ಕೆ ಪ್ರೈವೇಟ್ ಲಿಮಿಟೆಡ್ ಮತ್ತೆ ಎಸ್ ಕೆ ಇಂಡಸ್ಟ್ರೀಸ್ ಮರ್ಜರ್ ಆಗೋದ್ರ ಬಗ್ಗೆ ಪಬ್ಲಿಕ್ ನಲ್ಲಿ ಅನೌನ್ಸ್ ಮಾಡಿ ಈ ಕೂಡಲೇ ಮತ್ತೆ ಅಹುಜಾ ಕಾರ್ಪೊರೇಷನ್ ಅಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಎಲ್ಲ ಖರೀದಿ ಮಾಡಿ ಬೇಗ ರವಿಕಾಂತ್ ಸಾಮ್ರಾಟ್ನ ಮಾತು ಕೇಳಿ ಖುಷಿ ಪಡ್ತಿದ್ರು ಆದ್ರೆ ಸಾನ್ಯಾ ಸಾಮ್ರಾಟ್ ಇಷ್ಟೊಂದು ದೊಡ್ಡ ದೊಡ್ಡ ಮಾತಾಡದ್ ನೋಡಿ ಗಾಬರಿ ಆದ್ಲು ಅವಳಿಗೆ ನಂಬೋದಕ್ಕೆ ಆಗ್ತಿರ್ಲಿಲ್ಲ ಅವಳ ಮನೆ ಅಡಿಯನಾಗಿರೋ ಗಂಡ ಇಷ್ಟು ದೊಡ್ಡ ಕಂಪನಿ ಮಾಲೀಕನೊಂದಿಗೆ ಮಾತಾಡಿ ಅವಳ ಎಸ್ ಕೆ ನ ಮರ್ಜ್ ಮಾಡೋದ್ರಲ್ಲಿದ್ದ ಅಂತ ಸಣ್ಣ ನಗು ಬೀರ್ತಾ ಸಾಮ್ರಾಟ್ ಸನ್ಯ ಕಡೆ ನೋಡ್ದ ಆದ್ರೆ ಯಾವುದೇ ಉತ್ತರ ಕೊಡ್ಲಿಲ್ಲ ಹತ್ತು ಹತ್ತು ಪೈಸೆಗೂ ಎಣಗಾಡ್ತಿದ್ದ ಸಾಮ್ರಾಟ್ ಹೇಗೆ ದಿವಾಳಿ ಆಗ್ತಿರೋ ಎಸ್ ಕೆ ಇಂಡಸ್ಟ್ರೀಸ್ ಗೆ ಕೋಟಿ ಕೊಡಿಸ್ತಾ ಒಬ್ಬ ಬಡ ಮನೆ ಅಳಿಯ ಕೊನೆಗೂ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನಂತಹ ಕಂಪನಿ ಜೊತೆ ಎಸ್ ಕೆ ಇಂಡಸ್ಟ್ರೀಸ್ ಜೊತೆ ಹೇಗೆ ಮಜ್ ಮಾಡಿಸ್ತಾ ಏನು ಎಸ್ ಕೆ ಇಂಡಸ್ಟ್ರೀಸ್ ಬರಬಾರ್ದು ಹಾಗೆ ಸರ್ಕಾರಿ ಟೆಂಡರ್ ಸಿಗದೆ ಇರೋದ್ರ ಹಿಂದೆ ಚಿರಾಗ್ ಮತ್ತೆ ಮಾರ್ಕೋ ಕೈವಾಡ ಇದೆಯಾ ಮಂತ್ರಿಗಳ ಜೊತೆ ಸಾಮ್ರಾಟ್ ಏನನ್ನ ಪತ್ತೆ ಹಚ್ಚೋಕೆ ಹೇಳಿದ್ದ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಈಗ ನೀವು ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳ ಈಗಲೇ ಡೌನ್ಲೋಡ್ ಮಾಡಿ ಫಾಗಡ್ ಎಫ್ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ